ಜೀವನದಲ್ಲಿ ಒಂಟಿ ಪಯಣ ಎಷ್ಟು ಭಯಪಡಿಸುತ್ತದೆಯೋ ಅಷ್ಟೇ ಧೈರ್ಯವನ್ನು ಕೊಡುತ್ತದೆ. ವಿವಾದ ಹುಟ್ಟಿಸಿ ಮನದ ಶಾಂತಿ ಕದಡುವ ವಾದಕ್ಕಿಂತ ಮನಕ್ಕೆ ಶಾಂತಿ ಕೊಟ್ಟು ಶಾಂತಿ ಸಾರುವ ಮೌನವೇ ಉತ್ತಮ. ಬಿದ್ದವರನ್ನು ಕಂಡು ನಗಬೇಡ, ಬಡವರನ್ನು ಕಂಡು ತಿರಸ್ಕರಿಸಬೇಡ, ಹಸಿದವರನ್ನು ಕಂಡು ಕಾಣದಂತಿರಬೇಡ. ನೀನು ಕಾಲಚಕ್ರದಲ್ಲಿರುವೆನೆಂಬುದು ಎಂದಿಗೂ ಮರೆಯಬೇಡ. ಜೀವನದಲ್ಲಿ ಒಂದೇ ನಿಯಮ ಇಟ್ಟುಕೋ, ನೇರವಾಗಿ ಮಾತನಾಡು, ಸತ್ಯವನ್ನೇ ಮಾತನಾಡು, ಮುಖಕ್ಕೆ ಮುಖ ಕೊಟ್ಟು ಮಾತನಾಡು. ನಿನ್ನವರೆಂದು ಕರೆಸಿಕೊಳ್ಳುವವರು ಅರ್ಥ ಮಾಡಿಕೊಳ್ಳುತ್ತಾರೆ, ಹೆಸರಿಗೆ ಮಾತ್ರ ನಿನ್ನವರೆಂದು ಕರೆಸಿಕೊಳ್ಳುವವರು ನಿನ್ನಿಂದ ದೂರವಾಗುವರು ಅಷ್ಟೇ. ಮಿತಿಮೀರಿ ಸಂಗ್ರಹಿಸಿಟ್ಟ ಸಂಪತ್ತು ಎಲ್ಲವೂ ನಮಗೆ ದಕ್ಕಲ್ಲ, ಋಣ ಇದ್ದಷ್ಟು ಮಾತ್ರ ನಮಗೆ ಸಿಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.